ಧನುರ್ಮಾಸ ಪಾಪಗಳನ್ನು ಕಳ್ಕೊಳ್ಳೋ ಮಾಸ. ಬೆಳಗ್ಗೆ ಮುಂಚೆ ಸೂರ್ಯ ಏಳೋ ಮೊದಲು ನಾವು ಏಳಬೇಕಂತ. ಧನುರ್ಮಾಸ ಯಾಕೆ ಆಚರಣೆ ಮಾಡಬೇಕು? ನಮ್ಮ 12 ರಾಶಿಗಳನ್ನು ಸೂರ್ಯ ದಾಟಿ ಹೋದಾಗ ಒಂದು ಸೈಕಲ್ ಅಂತ ಹೇಳಿ ಸನಾತನ ಧರ್ಮ ಹೇಳು. ಅದಕ್ಕೆ 12 ತಿಂಗಳು. ಮೇಷರಾಶಿ ಹೇಳ್ತೀವಲ್ಲ, ಹಾಗೆ ಧನುರ್ಮಾಸ ಸೂರ್ಯ ಆ ಧನುರ್ ರಾಶಿಗೆ ಪ್ರವೇಶ ಆದಾಗ ಅದಕ್ಕೆ ಧನುರ್ಮಾಸ ಅಂತ ಹೇಳ್ತೀವಿ. ಅದಕ್ಕೆ 12 ಸೈಕಲ್. ಅದಾದರೆ ಒಂದು ವರ್ಷ ನಮಗೆ ಯುಗಾದಿ. ನಮಗಿದು ಹೊಸ ವರ್ಷ ಅಲ್ಲ. ಸನಾತನ ಧರ್ಮದ ಪಂಚಾಂಗವನ್ನು ಫಾಲೋಅಪ್ ಮಾಡೋವರಿಗೆ ಆ ಯುಗಾದಿಯಿಂದ ಆದಿ ಉಳದ ಹಳೇದು ಮುಗೀತೀಗ ಶುರು ಅಂತ. ಬೇವು ಬೆಲ್ಲ ಇಟ್ಕೊಂಡು ಶುರು ಮಾಡ್ತೀವಿ. ಬೇವು ಕಹಿಯ ಜ್ಞಾಪಕ, ಬೆಲ್ಲ ಸಿಹಿಯ ಜ್ಞಾಪಕ. ಆದರೆ ಅದರ ಸೈಂಟಿಫಿಕ್ ರೀಸನ್, ಬೇವು ಮೆಡಿಸಿನ್ ಇಮ್ಯುನಿಟಿಗೆ, ಬೆಲ್ಲವು ಹಿಮೋಗ್ಲೋಬಿನ್ನಿಗೆ ಮೆಡಿಸಿನ್. ಸೊ ಇದಿಷ್ಟು ವಿಚಾರ. ಧನುರಂದ್ರೇನು? ಬಾಣ, ಬಿಲ್ಲು ಅಂತ. ಬಿಲ್ಲು ಮತ್ತು ಬಾಣ. ನಮ್ಮ ದೇಹವನ್ನು ಶಿವನಿಗೆ ಅಥವಾ ದೇವರಿಗೆ ಬಿಲ್ಲು ಬಗ್ಗಿಸ್ದಾಗೆ ಬಗ್ಸೋ ಒಂದು ಮಾಸ. ನಮ್ಮ ಇಡೀ ವರ್ಷದ್ದು ಪಾಪಗಳನ್ನು ಕಳ್ಕೊಳ್ಳೋ ಮಾಸ. ಶಬರಿಮಲೆಯಲ್ಲಿ ಮಂಡಲ ಪೂಜೆ ಅಂತಲೂ ಈ ಟೈಮಲ್ಲಿ ಶುರುವಾಗುತ್ತೆ. 48 ಡೇಸ್ ವ್ರತವನ್ನು ಮಾಡ್ತಾರೆ. ಒಂದು ಲೆಕ್ಕದಲ್ಲಿ ಪ್ರಾಯಶ್ಚಿತ್ತ ಮಾಸ, ನಮ್ಮ ಮನಸ್ಸಿನ ಪರಿವರ್ತನೆಯ ಮಾಸ. ಹೇಗೆ ಮಾಡ್ತಾರೆ ಹಿಂದೂಗಳಲ್ಲಿ ಅಥವಾ ಸನಾತನ ಧರ್ಮದಲ್ಲಿ? 4 ಗಂಟೆಗೆ ಹೇಳ್ತೀವಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು. ಹಿಂದಿನ ತಿಂಗಳಲ್ಲೆಲ್ಲ ಏನು ಮಾಡ್ತಿದ್ವಿ? ನ್ಯೂಸ್ ನೋಡೋದು, ಬೆಳಗ್ಗೆ ಎದ್ದ ತಕ್ಷಣ ವಾಟ್ಸಪ್ಪಲ್ಲಿ ಚಾಟ್ ಮಾಡೋದು. ಇಲ್ಲೇನು ಮಾಡ್ತೀವಿ? ಆ ಒಂದು ತಿಂಗಳು ನಾವು ಅನುಷ್ಠಾನ ಮಾಡಿದಾಗ ಮಾಡ್ತೀವಿ. ಆ ಒಂದು ತಿಂಗಳು ಬೆಳಗ್ಗೆ ಮುಂಚೆ ಎದ್ದು ತಣ್ಣೀರು ಸ್ನಾನ ಮಾಡಿ, ದೇವರ ಪ್ರಾರ್ಥನೆ ಭಜನಾದಿಗಳನ್ನು ಮಾಡಿ, ಬೆಳಗ್ಗೆ 5 ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಪೂಜೆ ಮಾಡಿ, ಒಟ್ಟಿನಲ್ಲೊಂದು ಎಕ್ಸಸೈಸ್. ತಣ್ಣೀರು ಸ್ನಾನ ಮಾಡೋದ್ರಿಂದ ನಮ್ಮ ಫ್ರಸ್ಟ್ರೇಷನ್ ಹೋಗ್ತದೆ. ಹೊಳೆ ಸ್ನಾನ ಮಾಡೋದು ಧನುರ್ಮಾಸದ ವಿಧಾನ. ಯಾಕೆ? ಹೊಳೆ ಅನ್ನೋದು ಕೈನೆಟಿಕ್ ಮೂಮೆಂಟ್ ಇರೋ ನೀರು, it is not static. ಹರಿಯೋ ನೀರಿಗೆ ಶಾಸ್ತ್ರ ಇಲ್ಲ. ಹರಿಯೋ ನೀರಂದ್ರೇನು? ಎನರ್ಜಿ is flowing, ಅಲ್ಲಿ ಎನರ್ಜಿ ಫ್ಲೋ ಆಗ್ತಾ ಇದೆ. ನಮ್ಮ ಬಾಡಿಗೆ ಹೊಳೆ ಸ್ನಾನ ಮಾಡೋದ್ರಿಂದ ಅಥವಾ ಹರಿಯುವ ನೀರಲ್ಲಿ ಸ್ನಾನ, the force where the flowing, ಆ ಫ್ಲೋ ಫೋರ್ಸಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಬಾಡಿಯ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೋರ್ಸ್ ಜಾಸ್ತಿ ಆಗ್ತದೆ. ಒಂದು ಹೊಳೆ ಸ್ನಾನ ಆಯಿತು. ಬೆಳಗ್ಗೆ 5 ಗಂಟೆಗೆ ಏಳೋದ್ರಿಂದ ನಮ್ಮ ಆಲಸ್ಯ ಹೋಗ್ತದೆ, ನಮ್ಮಲ್ಲಿರೋ ಜಡತ್ವ ಹೋಗುತ್ತೆ, ಆ್ಯಕ್ಟಿವ್ನೆಸ್ ಬರ್ತದೆ. ಯಾಕೆ ಬಸವಣ್ಣ ಆಗಲಿ ಸುಮಾರು ಜನ ಮಾನವತಾವಾದಿಗಳು ಇದನ್ನು ಒಪ್ಪಿದ್ದಾರೆ. ಬೆಳಗ್ಗೆ ಮುಂಚೆ ಸೂರ್ಯ ಏಳೋ ಮೊದಲು ನಾವು ಏಳಬೇಕಂತೆ. ಸೂರ್ಯ ಅನ್ನೋದು ಪ್ರಕಾಶ. ಆ ಕತ್ತಲಲ್ಲೇ ನಾವು ಎದ್ವಿ ಅಂದರೆ you are living in conscious ಅಂತ ಅರ್ಥ.
ಬೆಳಕು ಬಂದ ಮೇಲೆ ಏಳೋದೊಂದುಂಟು, ಆ ಬೆಳಕಿನ ಪ್ರೊಜೆಕ್ಷನ್ ನಮ್ಮ ಮೇಲೆ ಬೆಡ್ದಿ ಏಳೋದು ಅದು ಎಚ್ಚರ ಆಯಿತು, ಕಾನ್ಷಿಯಸ್ ಅಲ್ಲ. ನೀನು ನಿದ್ರಾವಸ್ಥೆಯಲ್ಲೇ ಜ್ಞಾನದಿಂದ ಏಳ್ತಿಲ್ಲ ಮುಂಜಾನೆ, ಅದು ಕಾನ್ಷಿಯಸ್. ಆವಾಗ ಸೂರ್ಯ ಇನ್ನೂ ಬಂದಿರಲ್ಲ, ಚಂದ್ರನ ವಾಪಸ್ ಹೋಗುವಿಕೆಯೂ ಇರುವುದಿಲ್ಲ, ಎಲ್ಲವೂ ಸಮ ಪ್ರಮಾಣದಲ್ಲಿರೋದು 5 to 6. ಆ ಟೈಮಲ್ಲಿ ನಾವು ಹೇಳೋದ್ರಿಂದ ಉಷಾಕಾಲ ಅಂತೀವಿ. ನಮ್ಮಲ್ಲಿ ಮನಸ್ಸು ಶಾಂತತೆಗೆ ಬರ್ತದೆ. ಮತ್ತು ಈ ಧನುರ್ಮಾಸದಲ್ಲಿ ಇದೆರಡಾಯ್ತಾ, ಜೊತೆಗೆ ಬೆಳಗ್ಗೆ ಮುಂಚೆ ಗಂಟೆ ಶಬ್ದ ಓಂಕಾರ, ಶಂಖನಾದ ಓಂಕಾರ, ಬರೀ ಬೆಳಗ್ಗೆ ಶುರುವೇ ಕಾಸ್ಮಿಕ್ಕಿಂದ ಮಾಡಿದ್ದೀವಿ. ಹಾಗಾಗಿ ಅಲ್ಲಿ ಫ್ಲಕ್ಚುಯೇಷನ್ಸ್ ಇರುವುದಿಲ್ಲ ಧನುರ್ಮಾಸದಲ್ಲಿ. ಮತ್ತು ವರ್ಷ ಇಡೀ ನಾವು ಈ ದೇಹದಿಂದ ಒಳ್ಳೆಯದು ಕೆಟ್ಟದ್ದು ಮಾಡಿರ್ತೀವಿ. ಈ ಧನುರ್ಮಾಸದಲ್ಲಿ ತಣ್ಣೀರು ಸ್ನಾನ, ಅಲ್ಪ ಆಹಾರ, ಹೊಳೆಯಲ್ಲಿ ಹೋಗಿ ಸ್ನಾನ ಮಾಡೋದ್ರಿಂದ, ದೇವಸ್ಥಾನ ಪ್ರದಕ್ಷಿಣೆ ಮಾಡೋದ್ರಿಂದ, ಶಬರಿಮಲೆಗೆ ಮಾಲೆ ಹಾಕಿದವರ ಸೇವೆ ಮಾಡೋದ್ರಿಂದ, ಅತಿಥಿ ಸೇವೆ ಅದೆಲ್ಲ, ಅಥವಾ ಯಾರೋ ಧನುರ್ಮಾಸದಲ್ಲಿ ಬೆಳಿಗ್ಗೆ ನೈವೇದ್ಯ ಮಾಡಿಬಿಟ್ಟು ಬೆಳಗ್ಗೆ ಮುಂಚೆ ತಿಂಡಿ ಹಂಚೋದ್ರಿಂದ, ಒಳ್ಳೆ ಕೆಲಸ ಮಾಡೋದ್ರಿಂದ ನಮ್ಮ ವರ್ಷ ಇಡೀ ಇರೋ ಕೆಟ್ಟ ಸಂಸ್ಕಾರ ತಕ್ಕ ಮಟ್ಟಿಗೆ ಕಮ್ಮಿ ಆಗ್ತದೆ. ಮತ್ತು ಬೆಳಗ್ಗೆ ಮುಂಚೆ ಎಲ್ಲರೂ ದೇವಸ್ಥಾನದಲ್ಲಿ ಸೇರುವುದರಿಂದ ನಮ್ಮಲ್ಲೊಂದು ಒಮ್ಮತ ಬರ್ತದೆ, ಸಂಘಟನಾ ಶಕ್ತಿಯು ಬರ್ತದೆ. ಸೊ ಈ ಧನುರ್ಮಾಸದ ವಿಷನ್ ಇಷ್ಟೇ. ಇದರ ಮೈನ್ ಹೆಡ್ಲೈನ್, ನಿಮ್ಮ ದೇಹವನ್ನು ಧನುರ್ ಹಾಗೆ ಬಾಗಿಸು, ಬಿಲ್ಲಿನ ಹಾಗೆ ಬಗ್ಗಬೇಕಂತ. ಇದು ಮೈನ್ ರೀಸನ್ ಹಿಂದಿನವರು. ಮತ್ತು ನಮ್ಮ ಹೆಲ್ತ್ ಕಾನ್ಷಿಯಸ್ಸು ಇದರಲ್ಲಿ ಅಡಗಿದೆ. ಇನ್ನೊಂದು ಸೊಸೈಟಿಗೆ ಒಂದು ಅಚ್ಚುಕಟ್ಟಾದ ಸಂಸ್ಕಾರಿತ ಜೀವನವನ್ನು ನಾಲ್ಕು ಜನಕ್ಕೆ ಹೇಳಿಕೊಡೋದು ಈ ತಿಂಗಳ ಉದ್ದೇಶ. ಇದು ಜ್ಞಾನಾರ್ಜನೆಯ ಮಾಸ ಅಂತ. ಆಷಾಢ ಅನ್ನೋದು ಅಧ್ಯಯನ. ಯಾಕೆ ಮಳೆಗಾಲದಲ್ಲಿ ನೀವು ಹೊರಗೋಗ್ಲಿಕ್ಕಾಗೋದಿಲ್ಲ ಆಷಾಢ ಮಾಸದಲ್ಲಿ. ಧನುರ್ಮಾಸ ಅಂತ ಹೇಳಿದರೆ ನಮ್ಮ ದೇಹವನ್ನು ದಂಡಿಸೋ ಮಾಸ ಅಂತ. ದೇಹ ದಂಡನೆ ಮಾಡೋದ್ರಿಂದ ನಮ್ಮ ಮನಸ್ಸು ಚುರುಕಾಗ್ತದೆ ಅಲ್ವಾ? ದೇಹ ನಿಯಂತ್ರಣಕ್ಕೆ ಬಂದರೆ ಮನಸ್ಸು ನಿಯಂತ್ರಣಕ್ಕೆ ಬರಬೇಕು. ಯಾಕೆ ಮನಸ್ಸಿನ ಅಸ್ತಿತ್ವ ಇರುವುದೇ ದೇಹದಲ್ಲಿ. ದೇಹ ಯಾವುದರಿಂದ ಆಗಿದ್ದು? ಪಂಚಭೂತಗಳಿಂದ ಆಗಿದ್ದು. ಆ ಪಂಚಭೂತಗಳನ್ನು ಯೂಸ್ ಮಾಡಿ ಶುದ್ಧ ಮಾಡೋದು. ತಣ್ಣೀರು ಸ್ನಾನ, ನೀರು, ಮಂಗಳಾರತಿ, ಬೆಂಕಿ, ನೆಲದಲ್ಲಿ ನಿದ್ದೆ, ಪೃಥ್ವಿ ತತ್ವ, ಮತ್ತೆ ವಿಹಾರ, ಬೆಳಗಿನ ಜಾವ ವಾಕ್ ಮಾಡಿದರೆ ದೇವಸ್ಥಾನದಿಂದ ಮನೆಗೆ, ಮನೆಯಿಂದ ಹೊಳೆ ದಂಡೆಗೆ, ವಾಯು, ಒಳ್ಳೆ ಶುದ್ಧ ಗಾಳಿ, ಬೆಳಗ್ಗೆ ಮುಂಚೆ ಆಕ್ಸಿಜನ್ ರಿಲೀಸ್ ಆಗ್ತಾ ಇರುತ್ತೆ ಆ ಟೈಮಿಗೆ. ಇನ್ನೊಂದು ಆಕಾಶ ತತ್ವ, ತಂಪಾದ ವಾತಾವರಣದಲ್ಲಿ ಹೋಗೋದ್ರಿಂದ ಮನುಷ್ಯನ ಓವರ್ ಸ್ಟ್ರೆಸ್ ಕಮ್ಮಿ ಆಗ್ತದೆ. ಎಲ್ಲರೂ ಈ ಧನುರ್ಮಾಸನ ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂದರು, you do as exercise, it helps, ಆರೋಗ್ಯಕ್ಕಾದ್ರೆ help ಮಾಡುತ್ತೆ.